ಇಂದು ದೇಶ ಕಂಡ ಅಪ್ರತಿಮ ವೀರಯೋಧನ ಜಯಂತಿ. ಶೇರ್ -ಏ -ಇಂಡಿಯಾ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ನವೆಂಬರ್ 10, 1750ರಲ್ಲಿ ಬೆಂಗಳೂರು ಸಮೀಪದ ದೇವನಹಳ್ಳಿಯಲ್ಲಿ ಜನಿಸಿದರು. ಅವರು ಬ್ರಿಟಿಷರ ವಿರುದ್ಧ ಹೋರಾಡಿದ ಶೂರ ಯೋಧರು. ಅದಲ್ಲದೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಎಂದು ಗೌರವಿಸಲ್ಪಟ್ಟಿದ್ದಾರೆ. ಟಿಪ್ಪು ಸುಲ್ತಾನ್ ಅವರು ದೇಶದ ರಕ್ಷಣೆಗೆ ತನ್ನ ಜೀವವನ್ನೇ ಅರ್ಪಿಸಿದ ಮಹಾನ್ ಯೋಧರು. ಅವರು ಯುದ್ಧದಲ್ಲಿ ಮೊದಲು ಬಾರಿ ರಾಕೆಟ್ ತಂತ್ರಜ್ಞಾನವನ್ನ ಬಳಕೆ ಮಾಡಿದವರು. ಇದು ಭಾರತೀಯ ಸೇನಾ ಇತಿಹಾಸದಲ್ಲಿ ಪ್ರಮುಖ ಆವಿಷ್ಕಾರವಾಗಿ ಗುರುತು. ಇದು ಭಾರತೀಯ ಸೇನಾ ಇತಿಹಾಸದಲ್ಲಿ ಪ್ರಮುಖ ಆವಿಷ್ಕಾರವಾಗಿ ಗುರುತಿಸಲ್ಪಟ್ಟಿದೆ. ಅವರ ತ್ಯಾಗ, ಧೈರ್ಯ ಮತ್ತು ದೇಶ ಪ್ರೇಮ ಯುವ ಪೀಳಿಗೆಗೆ ಸದಾ ಪ್ರೇರಣೆಯಾಗಿದೆ. ಮಣ್ಣಿನ ನಿಜ ಮಗನಾದ ಟಿಪ್ಪು ಮರಣವನ್ನೇ ಅಪ್ಪಿಕೊಂಡ ಧೀರ, ಗುಲಾಮಗಿರಿಗಿಂತ ಸ್ವಾತಂತ್ರ್ಯವೇ ಶ್ರೇಷ್ಠ ಎಂದು ತೋರಿಸಿದ ಯೋಧ. ಟಿಪ್ಪುವಿನ ಹೆಸರು ಕೇಳಿದರೆ ಎಂದಿಗೂ ಮೂಡಿ ಬರುತ್ತದೆ ಗೌರವ. ಅವನ ಧೈರ್ಯ, ದೇಶಭಕ್ತಿ ನಮ್ಮ ಹೃದಯದ ಚಿರಜ್ಯೋತಿ. ಸಮಸ್ತ ನಾಡಿನ ಜನತೆಗೆ ಶೇರ್ -ಏ -ಇಂಡಿಯಾ ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ರವರ 275ನೇ ಜಯಂತಿಯ ಶುಭಾಶಯಗಳು. ಶುಭ ಕೋರುವವರು ಕನ್ನಡ ಯುವ ಜಾಗೃತಿ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂಡಿ ಅಲಿ ಹಾಗೂ ರಾಜ್ಯ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.